Welcome back to my channel. Varahi ದೇವಿಗೆ ತುಂಬ ಇಷ್ಟವಾದ ಪಂಚಮಿ ತಿಥಿ ಬಂದೇ ಬಿಡ್ತು. ಅದು ರಾತ್ರಿ ಕರೆಕ್ಟಾಗಿ ಹನ್ನೊಂದು ಹನ್ನೊಂದಕ್ಕೆ ಪಂಚಮಿ ತಿಥಿ ಪ್ರಾರಂಭ ಆಗ್ತಾ ಇದೆ. ಈ ಹನ್ನೊಂದು ಹನ್ನೊಂದು ಅನ್ನೋದು ಬಹಳ ವಿಶೇಷವಾದ ಒಂದು ಸಮಯ ಸ್ನೇಹಿತರೆ. ಕರೆಕ್ಟಾಗಿ ಆ ಒಂದು ಸಮಯದಲ್ಲಿ ನೀವು ಏನಾದರೂ ಕೋರಿಕೆಗಳನ್ನ ಕೇಳಿಕೊಂಡ್ರೆ ಆ ಕೋರಿಕೆಗಳು ನಿಸ್ವಾರ್ಥವಾಗಿ ಇದ್ದು ನೀವು ಮನಸ್ಸಿನಿಂದ ಕೇಳಿಕೊಂಡ್ರೆ ತಪ್ಪದೆ ನೆರವೇರುತ್ತೆ. ಪಂಚಮಿ ತಿಥಿ ಅನ್ನೋದು ಬಹಳ ವಿಶೇಷ. ಅದು ಕೂಡ ಸಮಯ ಕೂಡ ಹನ್ನೊಂದು ಹನ್ನೊಂದಕ್ಕೆ ತಿಥಿ ಪ್ರಾರಂಭ ಆಗ್ತಾ ಇರೋದು ಇನ್ನಷ್ಟು ವಿಶೇಷವಾಗಿದೆ. ವಾರಾಹಿ ದೇವಿ ಬಂದು ಸಪ್ತ ಅಷ್ಟಮಾತೃಕೆಯರಲ್ಲಿ ಐದನೆಯ ಸ್ಥಾನ ಪಡೆದಿರೋದು ಸ್ನೇಹಿತರೆ. ತ್ರಿಪುರ ಸುಂದರಿ ದೇವಿಗೆ ಸೈನ್ಯಾಧಿಪತಿ ಈ ತಾಯಿ. ಆ ಸೈನ್ಯಕ್ಕೆಲ್ಲ ಅಧಿಪತಿಯಾಗಿರುವ ವಾರಾಹಿ ದೇವಿ ಬಂದು ಸಿಂಹ ವೇಗದಲ್ಲೇ ತಾಯಿ ಬಂದು ನಮ್ಮ ಕಷ್ಟಗಳನ್ನ ನಿವಾರಣೆ ಮಾಡ್ತಾಳೆ. ಅದಕ್ಕೋಸ್ಕರ ಎಷ್ಟೋ ಮಂತ್ರಗಳು ವಾರಾಹಿ ದೇವಿಯ ಈ ಬೀಜ ಮಂತ್ರಗಳನ್ನು ನಂಬಿಕೆ ಇಟ್ಟು ನಾವು ಆಡಂಬರದಿಂದ ಪೂಜೆ ಮಾಡದೇ ಇದ್ರೂ ನಂಬಿಕೆಯಿಂದ ಮಾಡಿಕೊಂಡ್ರೆ ನಿಂತ ಜಾಗದಲ್ಲೇ ನೀವು ಏನೇ ಕಷ್ಟದಲ್ಲಿದ್ರೂ ಆ ಕಷ್ಟದಿಂದ ಪರಿಹಾರ ಆಗುವ ಮಾರ್ಗಗಳನ್ನು ತಾಯಿ ತೋರಿಸ್ತಾಳೆ. ತಪ್ಪದೆ ಏನು ಮಾಡದೇ ಇದ್ದರೂ ರಾತ್ರಿ ನಾವು ಅಷ್ಟೊತ್ತಿಗೇನು ಮಾಡ್ಕೊಳ್ಳೋದಕ್ಕಾಗೋದಿಲ್ಲ. ಹನ್ನೊಂದು ಹನ್ನೊಂದಕ್ಕೆ ಪ್ರಾರಂಭ ಆಗೋದ್ರಿಂದ ನಾಳೆ ರಾತ್ರಿ ಎಂಟು ಐವತ್ತೈದರವರೆಗೂ ಇದೆ. ಸುಮಾರು ಜನ ನಮಗೆ ಸಾಲಗಳಿದೆ, ಕಷ್ಟ ಇದೆ, ಮನೆ ಸ್ವಂತವಾಗಿ ಇಲ್ಲ, ಬಾಡಿಗೆ ಮನೆಯಲ್ಲಿದ್ದೀವಿ, ಲೀಸ್ ಮನೆಯಲ್ಲಿದ್ದೀವಿ, ಬಿಸ್ನೆಸ್ ಸರಿಯಾಗಿ ನಡೀತಾ ಇಲ್ಲ, ಸಣ್ಣ ಪುಟ್ಟ ವ್ಯಾಪಾರ ಮಾಡ್ತಾ ಇದ್ದೀವಿ, ನಮಗೆ ಸರಿಯಾಗಿ ಒಂದು ಕಸ್ಟಮರ್ಸ್ ಬರ್ತಾ ಇಲ್ಲ, ಮನೆಯಲ್ಲಿ ಮಕ್ಕಳು ಸರಿಯಾಗಿ ನಮ್ಮ ಮಾತು ಕೇಳ್ತಾ ಇಲ್ಲ, ಮಕ್ಕಳು ಜವಾಬ್ದಾರಿ ವಹಿಸ್ಕೊಳ್ತಾ ಇಲ್ಲ, ಗಂಡ ಹೆಂಡ್ತಿ ದೂರ ಆಗಿದ್ದೀವಿ, ಮನೆಯಲ್ಲಿ ತುಂಬ ಪ್ರಾಬ್ಲಮ್ಸ್ ಇದೆ. ಈ ರೀತಿ ಒಂದು ಎರಡಲ್ಲ ಸ್ನೇಹಿತರೆ, ಎಲ್ಲ ಕಷ್ಟಗಳಿಗೂ ಈ ವಿಶೇಷ ದಿನಗಳಲ್ಲಿ ನೀವು ಸಂಕಲ್ಪ ಮಾಡಿಕೊಂಡು ಐದು ಪಂಚಮಿ ಮಾಡ್ತೇನೆ ಅಂತ ಕೇಳ್ಕೊಳ್ಳಿ. ಐದು ಅನ್ನೋದು ತಾಯಿಗೆ ತುಂಬ ಇಷ್ಟವಾದ ಸಂಖ್ಯೆ ಆಗಿರೋದ್ರಿಂದ ಆ ತಾಯಿಯನ್ನು ನಾವು ಪಂಚಮಿ ಅಂತ ಕೂಡ ಕರಿತೀವಿ. ಐದು ಅನ್ನುವ ಸಂಖ್ಯೆಗಳಿಂದ ಆ ತಾಯಿಯನ್ನು ಆರಾಧನೆ ಮಾಡೋದು ತುಂಬ ಪ್ರಸನ್ನಳಾಗ್ತಾಳೆ ತಾಯಿ. ಅದರಿಂದ ಫೋಟೋ ವಿಗ್ರಹ ಸುಮಾರು ಜನ ಏನೋ ಮನೆಯಲ್ಲಿ ಇಟ್ಕೊಳ್ಳೋದಕ್ಕೆ ಭಯ ಪಡ್ತಾರೆ. ರಿಯಲ್ ಆಗಿ ಹೇಳ್ಬೇಕು ಅಂದರೆ ಭಯ ಪಡುವ ಅವಶ್ಯಕತೆ ಇಲ್ಲ ಸ್ನೇಹಿತರೆ. ಆ ತಾಯಿಯ ರೂಪ ನಮಗೆ ನೋಡೋದಕ್ಕೆ ಉಗ್ರವಾಗಿ ಕಾಣಿಸ್ಬಹುದು, ಆದರೆ ಆ ತಾಯಿಯ ಮನಸ್ಸು ಮಗು ರೀತಿಯಲ್ಲೇ ತುಂಬ ಶಾಂತಿಯುತವಾಗಿ ಆ ತಾಯಿ ಎಷ್ಟೇ ಕಠಿಣವಾದ ಸಮಸ್ಯೆಗಳಿದ್ರೂ ನಾವು ಕಣ್ಣೀರಾಗ್ತಾ ಇದ್ದೀವಿ ಅನ್ನುವ ಸಮಯದಲ್ಲಿ ಆ ತಾಯಿಯೇ ಬಂದು ಆ ಕಷ್ಟಗಳನ್ನ ಪರಿಹಾರ ಮಾಡ್ತಾಳೆ. ಅಷ್ಟು ಶಕ್ತಿದಾಯಕವಾದ ಒಂದು ಮಂತ್ರದ ಬಗ್ಗೆ ಈ ದಿನ ತಿಳಿಸ್ತಾ ಇದ್ದೀನಿ. ರಾತ್ರಿ ನೀವು ಕರೆಕ್ಟಾಗಿ ಹನ್ನೊಂದು ಹನ್ನೊಂದಕ್ಕೆ ಈ ಮಂತ್ರ ಹೇಳ್ಕೊಳ್ಳಿ. ನೀವು ಹೇಳ್ಕೊಳ್ಳುವಾಗ ಒಂದು ದೃಢವಾಗಿ ಒಂದು ಕೋರಿಕೆಯನ್ನು ಕೇಳ್ಕೊಳ್ಳಿ ಸ್ನೇಹಿತರೆ. ಯಾವುದಾದ್ರೂ ಬಹಳ ಮುಖ್ಯವಾದ ಒಂದು ಕೋರಿಕೆ ನಿಮಗೆ ಇದ್ದರೆ, ತುಂಬ ದಿನದಿಂದ ಅದು ನೆರವೇರಿಸ್ಕೊಳ್ಳೋದಕ್ಕಾಗಲಿಲ್ಲ ಅಥವಾ ಹಾಗೆ ಉಳಿದೋಗಿದೆ, ಏನೋ ಒಂದು ನಾವು ಅಂದ್ಕೊಂಡಿರ್ತೀವಿ, ಅಥವಾ ನಿಮ್ಮ ಒಂದು ಪ್ರಾಬ್ಲಮ್ಸೇ ಇರಬಹುದು, ಎಷ್ಟೋ ದಿನದಿಂದ ಆ ಒಂದು ಪ್ರಯತ್ನ ಪಡ್ತಾ ಇದ್ದೀವಿ ಆದರೂ ಯಾಕೋ ಆಗ್ತಾ ಇಲ್ಲ ಅನ್ನೋರು ಆ ಸಮಯಕ್ಕೆ ಕರೆಕ್ಟಾಗಿ ಅಂದ್ಕೊಳ್ಳಿ. ಆಗಲಿಲ್ಲ ನಿಮಗೆ ಆ ಸಮಯದಲ್ಲಿ ನಿದ್ದೆ ಮಾಡಿಬಿಟ್ಟಿದ್ದೀವಿ ಅಥವಾ ಬೇರೆ ಎಲ್ಲೋ ಇದ್ದೀವಿ, ಏನೋ ಒಂದು ನಿಮ್ಮದೇ ಆದ ಕಾರಣಗಳಿದ್ದರೆ ತಪ್ಪದೆ ನಾಳೆ ಬೆಳಗ್ಗೆ ಕೂಡ ಬ್ರಾಹ್ಮಿ ಮುಹೂರ್ತದಲ್ಲೂ ನೀವು ಈ ಮಂತ್ರನ ಹೇಳ್ಕೊಳ್ಬಹುದು. ಹಾಗೆ ನಾಳೆ ಬೆಳಗ್ಗೆ ಕೂಡ ಹನ್ನೊಂದು ಹನ್ನೊಂದು ಅನ್ನುವ ಒಂದು ಸಮಯ ಕೂಡ ಬರುತ್ತೆ, ಆ ಸಮಯದಲ್ಲೂ ಕೂಡ ನೀವು ಹೇಳ್ಕೊಳ್ಬಹುದು ಸ್ನೇಹಿತರೆ. ಈ ಹನ್ನೊಂದು ಹನ್ನೊಂದು ಅನ್ನೋದು ಏನು ಅಷ್ಟು ವಿಶೇಷವಾಗಿದೆ ಅಂದರೆ, ಕೆಲವೊಂದು ಸಮಯಗಳು ತುಂಬ ವಿಶೇಷವಾಗಿ ನಿಗದಿಯಾಗಿರುತ್ತೆ. ಆ ಸಮಯದಲ್ಲೇ ನಾವು ಕೋರಿಕೆಗಳನ್ನ ಕೇಳಿಕೊಂಡಾಗ ಬಹಳ ಬೇಗ ನೆರವೇರುತ್ತೆ. ಅದರಿಂದ ಇಲ್ಲಿ ಡಿಸ್ಪ್ಲೇ ಆಗ್ತಾ ಇದೆ ನೋಡಿ ಮಂತ್ರ. ಓಂ ಹೈಂ ಗ್ಲೌಂ ಕಳಾರೂಪಿಣ್ಯೇ ನಮಃ. ವಾರಾಹಿ ದೇವಿಯ ಮೂಲ ಮಂತ್ರ ಸ್ನೇಹಿತರೆ. ಈ ಮಂತ್ರ ಸುಮಾರು ಜನ ಪ್ರಾಬ್ಲಮ್ಸ್ ಇದೆ ನಮಗೆ, ಆದರೆ ಸಾಲ್ವ್ ಆಗ್ತಾ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ಯಾವುದಾದ್ರೂ ಮಂತ್ರಗಳು ನೀವು ಇದೇ ಮಂತ್ರ ಅಂತಲ್ಲ, ಎಷ್ಟೋ ಮಂತ್ರಗಳಿದೆ. ಆ ಮಂತ್ರಗಳಲ್ಲಿ ಒಂದನ್ನಾದರೂ ನೀವು ನಂಬಿಕೆ ಇಟ್ಟು ಪಠಣೆ ಮಾಡಬಹುದು. ಈ ಪಂಚಮಿ ತಿಥಿಯಂದೇ ಮಾಡಿಕೊಂಡ್ರೆ ನಿಮಗೆ ಸಾಕಷ್ಟು ಪ್ರಾಬ್ಲಮ್ಸ್ನ ಸಾಲ್ವ್ ಮಾಡ್ಕೊಳ್ಬಹುದು. ಈ ರೀತಿ ಎಷ್ಟೋ ಜನಕ್ಕೆ, ಎಷ್ಟೋ ಲಕ್ಷ ಜನಕ್ಕೆ ಅವರ ಕಷ್ಟಗಳು ನಿವಾರಣೆ ಆಗಿದೆ ಸ್ನೇಹಿತರೆ, ಈ ತಾಯಿಯನ್ನು ನಂಬಿ. ಅದರಿಂದ ನಿಮಗೆ ತಡವಾಗಬಹುದು. ಕೆಲವೊಬ್ಬರು ಹೇಳ್ತಾ ಇರ್ತಾರೆ, ಎಷ್ಟೇ ನಾವು ನಂಬಿಕೆ ಇಟ್ಟು ಮಾಡಿಕೊಂಡ್ರೂ ನಮ್ಗೆ ಯಾಕೋ ನೆರವೇರ್ತಾ ಇಲ್ಲ ಅನ್ನೋರು ಕೂಡ ಇದ್ದಾರೆ. ಆದರೆ ತಡವಾಗಬಹುದು ಎಲ್ಲೋ ಒಂದು ಕಡೆ, ಆದರೆ ತಪ್ಪದೆ ಆ ತಾಯಿಯ ಆಶೀರ್ವಾದ ಅಂತೂ ಸಿಕ್ಕೇ ಸಿಗುತ್ತೆ. ಈ ರೀತಿ ನೀವು ಕೂಡ ಮಾಡ್ಕೊಂಡು ನೋಡಿ, ನಿಮ್ಮ ಕಷ್ಟಗಳೆಲ್ಲ ತೀರಿಸ್ಕೊಳ್ಳಿ ಅಂತ ನಾನು ಕೂಡ ಕೇಳ್ಕೊಳ್ತೀನಿ. ಈ ಸುಲಭವಾದ ವಿಧಾನ ನಿಮ್ಗೆ ಇಷ್ಟ ಆಗಿದ್ದರೆ ತಪ್ಪದೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆ ಅಭಿಪ್ರಾಯ ಕಮೆಂಟ್ ಮುಖಾಂತರ ತಿಳಿಸಿ. ಎಲ್ರಿಗೂ ಧನ್ಯವಾದಗಳು.